ಇದಕ್ಕೆ ಸ್ವಾಭಿಮಾನಿ ಸಮಾವೇಶ ಮಾಡ್ತಿದಾರ, ಏನ್ ಹೇಳಕ್ ಹೊರಟಿದಾರ ಅನ್ಸುತ್ತೆ?
ಹ್ಞೂ ಏನು ಅದ್ರಾಗ ಏನು ಹೇಳೋದಿದೆ?
ಹಾ,
ಸ್ವಾಭಿಮಾನಿಗಳಿಗೆ ಅವ್ರಿಗೊಂದು ಸನ್ಮಾನ ಮಾಡ್ತಾರೆ, ಸಭೆ ಮಾಡ್ತಾರೆ, ಅದ್ರಾಗ ಏನು ಹೇಳೋದಿದೆ?
ಇನ್ನು ಕಾಂಗ್ರೆಸ್ನಲ್ಲೇ ವಿರೋಧ ವ್ಯಕ್ತವಾಗ್ತಿದೆ,
ಮತ್ತೆ ಯಾಕೆ ವಿರೋಧ ಸರ್? ಅದಕ್ಕೆ ಲೆಟ್ರ್ ಬರ್ದಿದ್ದು
ಎಲ್ಲಿ ವಿರೋಧ ಆಗಿದೆ?
ಲೆಟರ್ ಬರೆದಿದ್ದಾರೆ.
ಏನತ್ತೆ?
ಹಾ
ಇದು ಅದು ಪ್ರತಿಷ್ಠೆಗೋಸ್ಕರ ಮಾಡ್ತಾ ಇದ್ದಾರೆ, ಅದು ಪಕ್ಷದ ಧ್ವಜ ಇಲ್ಲ, ಪಕ್ಷದ ಚಿಹ್ನೆ.
ಅದು ಕೆಲವರು ಎಲ್ಲರದ್ದು ಅಭಿಪ್ರಾಯ ವ್ಯಕ್ತಪಡಿಸ್ಬೇಕಲ್ರಿ. ನಿನ್ನ ಅಭಿಪ್ರಾಯ ನೀನು ವ್ಯಕ್ತಪಡಿಸ್ತೆ, ನನ್ನ ಅಭಿಪ್ರಾಯ ನಾನು, ಏನು ತಪ್ಪು? ನಥಿಂಗ್ ರಾಂಗ್.
ಹಾ
ಹಾಂ,
ಈ ಸಮಯದಲ್ಲಿ ಸ್ವಾಭಿಮಾನ ಸಮಾವೇಶ ಯಾಕೆ ಸರ್?
ಏನು ಮಾಡಿದ್ರಿ ಏನು ತಪ್ಪು? ಈಗ ನನ್ನ ಅಭಿಮಾನಪ್ಪ, ನಿನಗೊಂದು ಸನ್ಮಾನ ಮಾಡ್ತೀನಿ, ಏನು ತಪ್ಪು?
ಹಾಂ, ಅಲ್ಲ, ಪಕ್ಷದ ಒಂದು ಬ್ಯಾನರ್ ಅಡಿಯಲ್ಲಿ ಮಾಡಲಿ ಅಂತ.
ಅವ್ರನ್ನೂ ಬ ಪಕ್ಷನೂ ಇಟ್ಕೊಂಡಿರ್ತೀವಲ್ಲ.
ಹಾ
ಏನು ಸಿ ಎಮ್ ಒ ಸಾಹೇಬ್ರು ಏನು ಪಕ್ಷ ಇಟ್ಕೊಂಡಿರಲಿಲ್ಲ ಅಂತ ಹೇಳಿಲ್ಲಲ್ಲ.
ಅಲ್ಲ ಸರ್, ಈಗ ಒಂದು ಎಲ್ಲೋ ಒಂದು ಕಡೆ ಸಂಪುಟ ಪುನರ್ರಚನೆ ಆಗತ್ತಾ?
ಏನು ನಿಮ್ಗೆ ಗೊತ್ತಪ್ಪ, ನನಗಂತೂ ಗೊತ್ತಿಲ್ಲ.
ಹಾ
ಪುನರ್ರಚನೆ ಆಗೋದು ನನಗಂತೂ ಗೊತ್ತಿಲ್ಲ.
ಹಾ
ನಿಮ್ಗೆ ಯಾರು ಹೇಳಿದ್ರ?
ಅಲ್ಲ, ಎಚ್ ಕೆ ಪಾಟೀಲ್ ಅವರು ಹೇಳಿದರು ಸಚಿವರ ಮೌಲ್ಯಮಾಪನ ನಡೀತಾ ಇದೆ, ಲಿಸ್ಟ್
ಮೌಲ್ಯಮಾಪನ ಇದೆಲ್ಲ ನಡಿಬೇಕಲ್ಲ, ನಡಿಬಾರ್ದಾ?
ಹ್ಞೂ
ಹ್ಞೂ ಯಾರು ಚೆನ್ನಾಗಿ ವರ್ಕ್ ಮಾಡ್ತಾರಿಲ್ಲ ಅಂದೆಲ್ಲ ನಡಿಬೇಕಲ್ಲ.
ಪರ್ಫಾರ್ಮೆನ್ಸ್ ಶೀಟ್ ರೆಡಿ ತಗೊಂಡು ಹೋಗಿದ್ದಾರೆ.
ಪರ್ಫಾರ್ಮೆನ್ಸ್ ಎಲ್ಲ ಮಾಡಬೇಕಲ್ಲ.
ಹ್ಞೂ
ಹಾಂ, ಯಾಕೆ ಮಾಡಬಾರ್ದು? ಒಂದು ಒಳ್ಳೆಯ ಸರ್ಕಾರ ಕೊಡೋತ್ನಾಗ ಪರ್ಫಾರ್ಮೆನ್ಸ್ ನೋಡಬೇಕು. Nothing wrong.
Sir, ಈಗ ಸಿದ್ದರಾಮಯ್ಯನವರ
ನೀ ಹೆಂಗೆ ಹೇಳ್ತೀಯಪ್ಪ ಅದು? ಸಿ ಎಲ್ ಪಿ
ನಿಮ್ಮ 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 ಬಿ ಆರ್ ಪಾಟೀಲ್ ಅವರೇ ಹೇಳ್ತಾರೆ ಐದು ವರ್ಷ
ಅಲ್ಲ, ನಾವು ಕೇಳ್ತಾ ಇದ್ದೀವಿ ಸರ್.
ಸಿ ಎಲ್ ಪಿಯಲ್ಲಿ ಆಯ್ಕೆ ಆದಂಥವರು ಮುಖ್ಯಮಂತ್ರಿಗಳು.
ಇರ್ತಾರಲ್ಲ.
ಅವ್ರನ್ನ ಕೆಳಗಿಳಿಸ್ತಕ್ಕಂಥ ಶಕ್ತಿ ಸಿ ಎಲ್ ಪಿ.
ಸರಿ.
ಅದನ್ನು ಬಿಟ್ಟರೆ ಎ ಐ ಸಿ ಸಿ. ಇದು ನಮ್ಮ ಸಿದ್ಧಾಂತ. ಅಲ್ಲಿಂದ ಏನು ಬಂದಿಲ್ಲ. ನಮ್ಮ ಸಿ ಎಲ್ ಪಿಯಲ್ಲಿ ಏನಿಲ್ಲ, ಎ ಐ ಸಿ ಸಿಯಲ್ಲಿ ಏನಿಲ್ಲ. ನಿಮಗೇನಾರ ಸುದ್ದಿ ಇದ್ದರೆ ನನಗೆ ಹೇಳು.
ಅಲ್ಲ ಸರ್, ಬಿ ಆರ್ ಪಾಟೀಲ್ ಅಂತವ್ರ ಏನು ಹೇಳ್ತಾರ, ಐದು ವರ್ಷ ಇರ್ತಾರೋ ಇಲ್ವೋ ಗೊತ್ತಿಲ್ಲ.
ಅಯ್ಯೋ, ಅವ್ರು ಹೇಳಿದ್ದಾರೆ ಪಾಪ, ಐದು ವರ್ಷ ಇರ್ತಾರೋ ಇಲ್ಲೋ ಯಾರಿಗತ್ತು. ನೀನು ಐ ನೂರು ವರ್ಷ ಇರ್ತೀಯಲ್ಲೋ ಅಂತ ಹೇಳೋಕ್ಕಾಗತ್ತೇನ? ಜೀವನನೇ ಗತಿ ಇಲ್ಲ, ಐದು ನೂರು ವರ್ಷ ಇರ್ತೀಯ ನೀನು?
ಹ್ಞೂ
ಅಧಿಕಾರ ಇರುತ್ತೆ ಹೋಗುತ್ತೆ, ಅದು ಭಾಳ ತಲೆ ಕೆಡಿಸ್ಕೊಳ್ಳೋದು.
ಹ್ಞೂ
ಅವ್ರ ಅಭಿಪ್ರಾಯ ಹೇಳಿದ್ದಾರೆ. ಏನಪ್ಪ ಏನಾಗ್ತೈತೋ ಗೊತ್ತಿಲ್ಲ ಅಂದರೆ ಅಯ್ಯೋ ತೆಗೆದು ಬಿಡ್ತಾರೇನೋ ಬಿಟ್ಟು ಬಿಡ್ತಾರೇನೋ ಅಂತ ನೀವು ಹೇಳಿದ್ರೆ ಹೆಂಗಪ್ಪ ಇದು?
ಅಲ್ಲ ಸರ್, ಹಿರಿಯರು ತ್ಯಾಗ ಮಾಡಬೇಕು ಅಂತ ಒಂದು ಸೂಚನೆ ಕೊಟ್ಟಿದ್ದಾರೆ ಕೆ ಪಿ ಸಿ ಸಿ ಅಧ್ಯಕ್ಷರು.
ನನಗಂತೂ ಕೊಟ್ಟಿಲ್ಲಪ್ಪ, ನಿಮ್ಗೇನಾರ ಹೇಳಿದರೆ ಹೇಳು.
ಹಾಂ, ಅಲ್ಲ ಸರ್, ಈಗ ನಿಮಗೆ ಸೂಚನೆ ಬಂದರೆ
ನನಗೆ ಬಂದಿಲ್ಲ, ನಾನು ಮುಂದೇನಾಗ್ಬಿಡುತ್ತೀನೋ ಹಿಂಗಾಗಿಬಿಡುತ್ತೀನೋ ಅಂತ ಈಗ ಹೆಂಗೆ ಹೇಳಿ? ಬತ್ತಂದ್ರೆ ಹೇಳ್ತೀನಿ, ಅವಾಗ ನಿನಗೂ ಹೇಳ್ತೀನಿ.
ಅಲ್ಲ ಸರ್, ತಮ್ಮ ತಮ್ಮ ಇಲಾಖೆದ ಒಂದು ಭ್ರಷ್ಟಾಚಾರದ ವಿರುದ್ಧ ತಮ್ಮ ರಾಜೀನಾಮೆ ಕೇಳ್ತಾ ಇದ್ರು ವಿಪಕ್ಷದವರು,
ಸರಿ
ಯಾರು ಎಲ್ಲರೂ ಕೇಳ್ತಾರೆ.
ಭ್ರಷ್ಟಾಚಾರ ಬಿ ಜೆ ಪಿ ಅವ್ರು.
ಅವರಿದ್ದಾಗೆಲ್ಲ ಇತ್ತಲ್ಲ, ಯಾವ್ಯಾವ ಅಬಕಾರಿ ಮಂತ್ರಿ ಆಗ್ಯಾರ ಅದೇ ಡೈಲಾಗ್ ಇದೆ, ಅದೇ ಹಾಳಿ ಇದೆ, ಅದೇ ಇದೆ, ಈಗೂ ಅದೇ ಇದೆ. ನಾನು ಸುಧಾರಣೆ ತರೋದು ಗಮನ ಹರಿಸ್ತಾ ಇದ್ದೀನಿ, ಸುಧಾರಣೆ ತರ್ತೀನಿ.
ಸರ್, ಈಗ ನಿಮ್ಮದು ಬಿ ಜೆ ಪಿ ಅವರು ಹೇಳ್ತಿದ್ರು ಕಾಂಗ್ರೆಸ್ ಒಡೆದ ಮನೆ ಆಗಿದೆ, ಡಿ ಕೆ ಶಿವಕುಮಾರ್ ಒಂದಿಕ್ಕು. ಈಗ ವಕ್ಫ್ ವಿರುದ್ಧ ಹೋರಾಟದಾಗ ಅವರವರೇ ಬಣಗಳಾಗಿದಾವೆ ಸರ್.
ವಕ್ಫ್ ವಿರುದ್ಧ ವಿಚಾರದಲ್ಲಿ ಬಿ ಜೆ ಪಿಯವರಷ್ಟು ನೋಟಿಸು ಮತ್ತೊಂದು ನಾವು ಕೊಟ್ಟಿಲ್ಲ. ಬಿ ಜೆ ಪಿಯವ್ರು ಅದು ಯಾಕೆ ಹೇಳ್ತಾರೋ, ಅವರಿದ್ದಾಗ ನಡೆದದನ್ನೆಲ್ಲ ಮುಚ್ಚಿಟ್ಟು ಈಗ ನಾವು ನಾ ಅವ್ರಿಗಿಂತ ಕಡಿಮೆ ನೋಟಿಸ್ ಕೊಟ್ಟು ನಮ್ಮ ಮೇಲೆ ಯಾಕೆ ಮಾಡೋದು? ಅವಾಗ ಯಾಕೆ ನೆನಪಾಗಲಿಲ್ಲ ಅವ್ರಿಗೆ?
ಹಾಂ, ಅಲ್ಲ ಸರ್, ಈಗ ಅಲ್ಲೇ ಬಣಗಳಾಗ್ಯಾವ, ಒಂದು ಕಡೆ ಯತ್ನಾಳ್ ಬಣ, ಮತ್ತೊಂದು ಕಡೆ ವಿಜಯೇಂದ್ರ ಬಣ.
ಅಯ್ಯೋ, ಒಡೆದು ಬ ಮೂರಾ ಬಟ್ಟೆಗಿದೆ ಬಿ ಜೆ ಪಿ.
ಹಾಂ, ಯತ್ನಾಳ್ ಗೌಡರು don't care, ನಾನು ಹೈಕಮಾಂಡ್ಗೂ ಏನು ಕೇರ್ ಕೇರ್ ಮಾಡಲ್ಲ ಅಂತಿದ್ದಾರೆ ಸರ್.
ಅದನ್ನು ಸುಧಾರಿಸ್ಕೊಂಡು ಹೇಳಿದರೆ ಒಳ್ಳೆಯದು. ಅವ್ರ ಪಕ್ಷದವ ಲೀಡರು, ಅವ್ನು ಲೀಡರಾಗಿ ಹೇಳ್ತಾನೆ, ಒಂದು ಹಾಂ
ಹಾಂ ಏನು ನಿಮ್ಮ ಕಾಂಗ್ರೆಸ್ ಮುಖವಾಣಿ ಅಂತ ಕೆಲಸ ಮಾಡ್ತಿದಾರಂತೆ ಗೌಡ್ರು, ಯತ್ನಾಳ್ ಗೌಡ್ರು ಕಾಂಗ್ರೆಸ್ ಮುಖವಾಣಿ ಅಂತ ಕೆಲಸ.
ಯಾರು ಬಿ ಜೆ ಪಿಯಲ್ಲಿ ತಪ್ಪುಗಳನ್ನು ಹೇಳಿದ್ರೆ ಕಾಂಗ್ರೆಸ್ ಮುಖವಾಹಿನಿ ಆಗ್ತಾರ? ಹಾಂ, ಆಗಕ್ಕೆ ಸಿಕ್ಕೇನ? ಅವ್ರದ್ದು ಏನೋ ಅವ್ರದ್ದಾದ ಒಂದು ತತ್ವ ಆಡ ಇದನ್ನ ಇಟ್ಕೊಂಡು ಬಿ ಜೆ ಪಿಯಲ್ಲಿ ಬೆಳೆದವರು ಅವರು, ಕೇಂದ್ರ ಸಚಿವರು ಅದು. ಅವ್ರದ್ದಾದ ವಿಚಾರಗಳನ್ನ ಹೇಳಿದ್ರೆ ಕಾಂಗ್ರೆಸ್ ಜೊತೆ ಬಂದುಬಿಟ್ಟಂಗೆ ಆಯ್ತಾ? ಅವ್ರ ರಿಯಾಲಿಟಿ ಏನು ನಡೀತಾ ಇದೆ ಅನ್ನೋದೇನೋ ಹೇಳಿದ್ದಾರೆ. ಅವ್ರ ಪಕ್ಷದಾಗ ಏನು ನಡೀತೈತೋ ನನಗೂ ಚೆನ್ನಾಗಿ ಗೊತ್ತಿಲ್ಲ.
ಹಿಂಗಾದ್ರೆ ಹೆಂಗೆ ಸರ್ ಸರ್ ಪರಿಸ್ಥಿತಿ ಏನು ಎಲ್ಲಿಗೆ ಹೋಗುತ್ತಂತ? ಮೂರಕ್ಕೆ ಮೂರು ಸೋತ್ರು.
ಅವ್ರನ್ನ ಕೇಳಬೇಕಲ್ಲ ನೀನು, ನನಗೆ ಕೇಳಿದರೆ ಹೆಂಗೆ? ಹಾಂ,
ಸರ್, ಅಬಕಾರಿ ಅಬಕಾರಿ ನೀತಿ ಹೊಸ
ಹೊಸ ಹೊಸ ವಿಚಾರಗಳನ್ನ ತರಬೇಕು. ಯಾಕಂದರೆ ಈ ಭ್ರಷ್ಟಾಚಾರ ಮತ್ತೊಂದು ಇವನು ಎಲ್ಲ ಮಂತ್ರಿಗಳದ್ದು ನೋಡಿ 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 ನನಗೂ ಏನಪ್ಪ ಇದು ಅನಿಸೈತೆ. ಅದಕ್ಕೆ ಏನೇನು ಸಾಧ್ಯ ಐತೋ ಅದನ್ನು ಕೆಲವು ಬದಲಾವಣೆ ತಂದು ಬಿಡೋಣ.
ಭ್ರಷ್ಟಾಚಾರ ಐತೆ ಅಂತೀರಿ ಸರ್? ಹಂಗಿದ್ರೆ ಭ್ರಷ್ಟಾಚಾರ
ಹಾಂ,
ಅಬಕಾರಿ ಇಲಾಖೆಯಲ್ಲಿ ಭ್ರಷ್ಟಾಚಾರ.
ಅಪಕಾರಿ ಆಯ್ತು, ಎಲ್ಲಾ ಮಂತ್ರಿಗಳು ನೋಡಿ ನೋಡಿ ಸಾಕಾಗಿದೆ ಅದು.
ನೋಡಿ ನೋಡಿ ವ್ಯವಸ್ಥೆ ಕೆಟ್ಟಿದೆ. ಕೆಲವು ವ್ಯವಸ್ಥೆ ಸುಧಾರಣೆ ಮಾಡಬೇಕು. ವ್ಯವಸ್ಥೆ ಹಾಗೆ ಇಟ್ಟಾಗ ಅಲ್ಪ ಸ್ವಲ್ಪ ಇಂಥ ಟೀಕೆಗಳು ಬರ್ತವೆ. ಆ ವ್ಯವಸ್ಥೆ ಸರಿ ಮಾಡ್ತಕ್ಕಂಥ ಕೆಲಸಕ್ಕೆ ನಾನು ಕೈ ಹಾಕಿದ್ದೀನಿ, ಮಾಡ್ತೇನೆ.
ನಿಮ್ಮ ಇಲಾಖೆಯಲ್ಲಿ ಕೆಲ ಅಧಿಕಾರಿಗಳು ಸಿ ಎಲ್ ಸೆವೆನ್ ಬಾರ್ಗೆ ಕೊಡಲಿಕ್ಕೆ ಲಂಚ ತಗೊಂಡ ಪ್ರಕರಣ ಸಂಬಂಧ ಅವ್ರ ಮೇಲೆ ಕ್ರಮ.
ಹೇಳಿದ್ಮೇಲೆ ಇಬ್ಬರನ್ನ ಸಸ್ಪೆಂಡ್ ಮಾಡಿದ್ದೀವಿ. ವಿದಿನ್ ಟ್ವೆಂಟಿ ಫೋರ್ ಅವರ್ಸ್ ಅಧಿಕಾರಿಗಳು ಸಸ್ಪೆಂಡ್.
ಹ್ಞೂ.